ಧಾರ್ಮಿಕ ಹಿತನುಡಿಗಳನ್ನು ಆಡಿ ದೇವರಲ್ಲಿ ಸ್ಮರಣೆಯನ್ನು ಮಾಡಿ ಅವರನ್ನ ದೇವಲೋಕದ ಆತ್ಮಕ್ಕೆ ದಾರಿ ಎಳೆದುಕೊಳ್ಳುವಂತಹ ಮಾರ್ಗದಲ್ಲಿ ಎಲ್ಲರಿಗೂ ತಿಳುವಳಿಕೆ ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ದೊಡ್ಡಬಳ್ಳಾಪುರ ಕುಟುಂಬ ಮತ್ತು ಗ್ರಾಮಸ್ಥರೆಲ್ಲರೂ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಇವರಿಗೆ ಹೆಚ್ಚಿನ ವಿದ್ಯೆ ಇದೆ ಅಂತ ನನಗೆ ಇವಾಗ ಅರಿವಾಗಿತ್ತು. ಮುಂಚೆ ಚಿಕ್ಕ ವಯಸ್ಸಲ್ಲಿ ನಾನು ನೋಡಿದ್ದೆ, ನಾಟಕ ಮಂದಿರದಲ್ಲಿ ಒಂದು ಪುಸ್ತಕ ಬರೆದಿದ್ರೆ. ನಾನು ಇವತ್ತೇ ನಿಮ್ಮ ಕಾರ್ಯಕ್ರಮ ನೋಡಿದ್ದು. ದಯಮಾಡಿ ಟಿವಿ ಕಾರ್ಯಕ್ರಮಗಳಲ್ಲಿ, ರಸಮಂಜರಿ ಕಾರ್ಯಕ್ರಮದಲ್ಲಿ ಇವೆಲ್ಲ ಕಾರ್ಯಕ್ರಮಗಳು ಬರ್ತದೆ ಅಂತ ಪ್ರೋಗ್ರಾಮ್ ಒಂದು ಸ್ವಲ್ಪ ಅವಕಾಶ ತಕೊಂಡು ನಮ್ಮ ಗ್ರಾಮದಲ್ಲಿ ಆಡಿದಿರಾ, ನನಗೆ ಹೆಚ್ಚಾಗಿ ನಾನು ಅದನ್ನ ನೋಡ್ತಾ ಇರ್ತೀನಿ ಸಂಗೀತ ಕಾರ್ಯಕ್ರಮಗಳಲ್ಲಿ.
ಇವರೆಲ್ಲ ತುಂಬಾ ಆಡ್ತಾರೆ. ಹಾ,
ಅಂತ ಅವಕಾಶವನ್ನು ಸದುಪಯೋಗ ಮಾಡಿಸ್ಕೊಂಡು ನಮ್ಮ ಹಾ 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 ನೋಡಿದಾಗ ಗೊತ್ತಾಯ್ತು ನನಗೆ.
ದನಗಾಡಿ ಅವರು ನವೀನ್ ಅಂತ ಅತ್ಯದ್ಭುತವಾದ ಗಾಯಕರು. ಆ
ಆದ ಅವಕಾಶನ ನೀವು ಒಂದು ತಗೊಂಡು ಬೆಳಕ ಬೆಳವಣಿಸ್ಕೋಬೇಕು ಅಂತ ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಹಾಗೆಯೇ ಈ ಗ್ರಾಮದ ಯಶಸ್ಸನ್ನು ನೀವು ಸಹ ಬೆಳೆದು ಈ ಗ್ರಾಮಕ್ಕೆ ಹೆಸರನ್ನು ತರಲಿ ಅಂತ ನನ್ನ ಒಂದು ಕೋರಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ದೇವರು ನಿಮ್ಗೆ ಆಯಾಸ ಆರೋಗ್ಯ ಕೊಟ್ಟು ಈ ಕಲೆಯನ್ನು ಹೆಚ್ಚು ಹೆಚ್ಚಿನಾಗಿ ಗ್ರಾಮ ಮಟ್ಟದಿಂದ ಹಿಡಿದು ತಾಲೂಕು ಮಟ್ಟ, ತಾಲೂಕು ಮಟ್ಟದ ರಾಷ್ಟ್ರ ಮಟ್ಟದಲ್ಲಿ ಬೆಳೀಲಿ. ಕೃಷ್ಣೇಗೌಡರ ಒಂದು ಹಾಡನ್ನು ಹೇಳಿದ್ರು, ನಾ ಅವರ ರಿವರ್ಸ್ ಹಾಕೇನೆ ಅವರು ಮಾತಾಡ್ದಂಗೆ ಆಯ್ತು ನನಗೀಗ. ಅವರ ಒಂದು ನೆನಪು ನನಗೆ ಅರಿವಾಯ್ತು ಈಗ. ಆ ಕೃಷ್ಣೇಗೌಡರು ಏನಾರ ಒಂದು ಕಾರ್ಯಕ್ರಮಕ್ಕೆ ಬಂದ್ರೆ, ಸೊ ಅಲ್ಲ, ಇವರು
ಶೋಭನ ಕೃಷ್ಣ,
ಪ್ರೊಫೆಸರ್ ಕೃಷ್ಣ ಅವರು, ಪ್ರೊಫೆಸರ್ ಕೃಷ್ಣ.
ಚಿಕ್ಕಾಡೆ ಕೃಷ್ಣೇಗೌಡರು, ಪ್ರೊಫೆಸರ್ ಕೃಷ್ಣೇಗೌಡರದು ಆ ಬುಡ್ಬುಡ್ಕೆ ಆಟ ಎಲ್ಲ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಬಂದ್ರು ಅವರು ಇದು ಬರ್ತದಲ್ಲ ಆಟೆ ಆಟೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೋರಿಕೆ ಹೇಳೋದು ಅದೊಂದನ್ನೇ ಕೇಳೋದು.
ಪ್ರೊಫೆಸರ್ ಕೃಷ್ಣೇಗೌಡರು. ಹಾ,
ಆ ಒಂದು ಒಂದು ಅರ್ಧ ಪರ್ಸೆಂಟ್ ಆದ್ರೂ ನೀವು ಆ ಅದನ್ನ ನೈಲಲ್ಲಿ ಹೋಗ್ತಾ ಇದ್ದೀರ ಅನ್ನೋದಕ್ಕೆ ನನಗೆ ಹೆಮ್ಮೆ ಆಯ್ತು.
ಅವರೇ.
ಆ ಒಂದು ನಿಟ್ಟಿನಲ್ಲಿ ನೀವೆಲ್ಲ ಸಾಗಿ ಹೆಚ್ಚಿನ ಪ್ರತಿಭೆನ ಬಳಸ್ಕೋಬೇಕು ಅಂತ ನಾನಲ್ಲಿ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ನಿಮಗೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ ಅಂತ ನಾನು ಆ ಆ ಪರಮಾತ್ಮನಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you.